ಅಮೆಜಾನ್ ಅಂದರೆ ಗಂಡು ಬೀರಿ ಅಂತ ಅರ್ಥ. ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಮಿಲನಿಯಮ್ ಸೀರೀಸ್ನ 11ನೇ ಪುಸ್ತಕ ದೇಶ ವಿದೇಶ 3. ಲೇಖಕರು ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು 97, ಬೆಲೆ 96 ರೂಪಾಯಿಗಳು. Genre history. ಮನೆಯಲ್ಲೇ ಕೂತ್ಕೊಂಡು ದೇಶ ವಿದೇಶ ಸುತ್ತೋ ನಮ್ಮ ಪಯಣದಲ್ಲಿ ಮೊದಲಿಗೆ ನಾವು ಪುರಾತನ ಸ್ಮಾರಕಗಳು ಮತ್ತು ಅದನ್ನು ಕಟ್ಟಿದ್ದ ನಮ್ಮ ಪೂರ್ವಜರ ಬಗ್ಗೆ ತಿಳ್ಕೊಂಡ್ವಿ. ಎರಡನೇ ಎಪಿಸೋಡಲ್ಲಿ ಸದಾ ಒಗಟಿನಂತೆ ಕಾಣೋ ಮರಳುಗಾಡಿನ ಬಗ್ಗೆ ತಿಳ್ಕೊಂಡ್ವಿ. ನಮ್ಮ ಈ ಸಂಚಿಕೆಯಲ್ಲಿ ಪ್ರಕೃತಿಯ ವೈವಿಧ್ಯಮಯ ಹಾಗೂ ರೋಚಕವಾದ ಕ್ರಿಯೇಷನ್ಸ್ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ಪ್ರಕೃತಿಯ ರೋಚಕ ಕ್ರಿಯೇಷನ್ಸ್ ಅಂದರೆ ನಮಗೆ ಫಸ್ಟು ನೆನಪಿಗೆ ಬರೋದು ಅಮೆಜಾನ್ ನದಿ ಮತ್ತು ಅದರ ಸುತ್ತ ಇರೋ ಡೆನ್ಸ್ ಥಿಕ್ ಫಾರೆಸ್ಟು, ಹಿಮಾಲಯದ ಬೆಟ್ಟಗಳು. ಈ ಪುಸ್ತಕದಲ್ಲಿ ಪೂಚಂತೆ ಅವರು ಈ ಎಲ್ಲದರ ಬಗ್ಗೆ ತುಂಬ ವಿವರವಾಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೌಂಟ್ ಎವರೆಸ್ಟ್ನ ಫಸ್ಟ್ ಹತ್ತಿದ್ದು ಎಡ್ಮಂಡ್ ಹಿಲ್ಲರಿ. ಆದರೆ ಅವನಿಗೂ ಮುಂಚೆ ತುಂಬ ಜನ ಮೌಂಟ್ ಎವರೆಸ್ಟ್ ಹತ್ತೋದಕ್ಕೆ ಟ್ರೈ ಮಾಡಿದರು. ಅಂಥದ್ರಲ್ಲಿ ಮೆಲೋರಿ ಕೂಡ ಒಬ್ಬ. ಅವನ ಬಗ್ಗೆ ತೇಜಸ್ವಿ ಅವರು ನಮಗೆ ಈ ಪುಸ್ತಕದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾರೆ. ಎಡ್ಮಂಡ್ ಹಿಲ್ಲರಿಗೂ ಈ ಮೆಲೋರಿನೇ ಸ್ಫೂರ್ತಿ ಅಂತ. ಎವರೆಸ್ಟ್ ಹತ್ತೋಕ್ಕೆ ಹೋದವನು ಮೆಲೋರಿ ವಾಪಸ್ ಬರಲೇ ಇಲ್ಲ, ಅವನು ಅಲ್ಲೇ ಸತ್ತೋದ. ಬಟ್ ಅವನ ದೇಹ ಕೊಳಿಲಿಲ್ಲ. 75 ವರ್ಷ ಆದಮೇಲೆ ಅವನ ದೇಹ ಸತ್ತಾಗ ಹೆಂಗಿತ್ತೋ ಅದೇ ಸ್ಟೇಜಲ್ಲಿ ಸಿಕ್ತು. ಈಗ ಅವನು ಹತ್ತಬೇಕಾದ್ರೆ ಸತ್ನೋ ಇಲ್ಲ ಇಳಿಬೇಕಾದ್ರೆ ಸತ್ನೋ ಅನ್ನೋ ಕನ್ಫ್ಯೂಷನಲ್ಲಿದ್ದ. ಇದ್ರದ್ದು ನಿಜ ಗೊತ್ತಾಯಿತು ಅಂದರೆ ಮೌಂಟ್ ಎವರೆಸ್ಟ್ ಬಗ್ಗೆ ಇರೋ ಹಿಸ್ಟ್ರಿಲಿ ಒಂಚೂರು ನಾವು ಚೇಂಜಸ್ ಮಾಡಬೇಕಾಗತ್ತೆ. ಅವನು ತಗೊಂಡೋಗಿದ್ದ ಕ್ಯಾಮ್ರಾನ ಇನ್ನೂ ಹುಡುಕ್ತಾ ಇದ್ದಾರೆ ಅಂತ. ಇನ್ನು ಅಮೆಜಾನ್ ನದಿಯ ಕಥೆನೇ ಬೇರೆ, ಅಷ್ಟು ಅಗಾಧವಾಗಿದೆ. ಇದನ್ನು ನೋಡಿದ ಸ್ಪ್ಯಾನಿಷ್ ಯೋಧ ಪಿಜಾರೋ ಈ ನದಿಗೆ ಓರಯೋ ಮಾರ್ ಅಂತ ಕರೆದ್ನಂತೆ. ಹಂಗಂದರೆ ನದಿ ಸಮುದ್ರ ಅಂತ. ಅಷ್ಟು ದೊಡ್ಡದಾಗಿರೋ ಈ ನದಿಗೆ ಅಷ್ಟೇ ವೈವಿಧ್ಯಮಯವಾದ ಜೀವಸಂಕುಲಗಳನ್ನು ಕೂಡ ಹೊಂದಿದೆ. ಇದಷ್ಟೇ ಅಲ್ಲದೆ ಆ ನದಿಯ ಸುತ್ತಮುತ್ತ ಇರೋ ಬುಡಕಟ್ಟು ಜನಾಂಗ, ಅವರ ಆಚಾರ ವಿಚಾರಗಳು ಕೂಡ ಅಚ್ಚರಿ ಮೂಡಿಸೋ ಹಾಗೆ ಇದೆ.
ಇವನ್ನೆಲ್ಲ ನಾವು ಒಂದು ಎಪಿಸೋಡಲ್ಲಿ ಕವರ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಪುಸ್ತಕನ ಓದಿ ನೀವೇ ತಿಳ್ಕೊಬೇಕು. ಇದಿಷ್ಟೇ ಅಲ್ಲದೆ ಒಂದು ಟೈಮಲ್ಲಿ ಬ್ರೆಜಿಲ್ ಗೌರ್ಮೆಂಟು ಈ ಅಮೆಝಾನ್ ಕಾಡಿನ ಮಧ್ಯೆ ಒಂದು 2000 ಕಿಲೋಮೀಟ್ರು ರಸ್ತೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಇದಕ್ಕೆ ಈ ಬುಡಕಟ್ಟು ಜನಾಂಗದವರು ವಿರೋಧ ವ್ಯಕ್ತಪಡಿಸ್ತಾರೆ ಮತ್ತು ಈ ಗೌರ್ಮೆಂಟು ಬುಡಕಟ್ಟು ಜನಾಂಗದ ಮಧ್ಯೆ ಸಂಘರ್ಷ ಉಂಟಾಗತ್ತೆ. ಅದನ್ನು ಕೂಡ ತುಂಬ ಮನಮುಟ್ಟ ಹಾಗೆ ತೇಜಸ್ವಿ ಅವರು ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ಮನುಷ್ಯ ಎಷ್ಟೇ ನಾಗರಿಕ ಅಂತ ಅನ್ನಿಸ್ಕೊಂಡ್ರೂ ಪ್ರಕೃತಿ ಹಾಳು ಮಾಡ್ತಿರೋದು ಎಂಥ ವಿಪರ್ಯಾಸ ಅಲ್ವಾ? ಅಮೆಝಾನ್ ಕಾಡಿನ ನಡುವೆ ನೀವು ಸುಂದರ, ರೋಚಕ ಹಾಗೂ ಸ್ವಾರಸ್ಯಕರ ಟ್ರಾವೆಲ್ ಮಾಡಬೇಕು ಅಂದರೆ ನೀವು ಈ ಪುಸ್ತಕನ ಓದಲೇಬೇಕು. ಬನ್ನಿ, ಈ ಪುಸ್ತಕದಿಂದ 2 ಪ್ಯಾರಾಗ್ರಾಫು ನಾನು ನಿಮಗೋಸ್ಕರ ಓದ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ Subscribe ಆಗಿ, ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರಾಗ್ರಾಫ್. ಅಮೆಝಾನ್ ನದಿ ಮತ್ತು ಅದರ ಉಪನದಿಗಳು ತುಂಬ ಆಳವಾದ ನದಿಗಳಾದ್ದರಿಂದ ಸಮುದ್ರದ ಹಡಗುಗಳು ಈ ಜಲಮಾರ್ಗದಲ್ಲಿ ಸುಲಭವಾಗಿ ಸಂಚಾರ ಮಾಡಬಹುದು. ದೊಡ್ಡ ದೊಡ್ಡ ಹಡಗುಗಳು ಸಂಚರಿಸಬಹುದಾದ ಮಾರ್ಗವೇ ಒಟ್ಟು 16,000 ಮೈಲು ಇದೆ. ಇನ್ನು ಚಿಕ್ಕ ದೋಣಿಗಳು ಓಡಾಡಬಹುದಾದ ದೂರ ಲೆಕ್ಕ ಹಾಕಿದರೆ ಅನೇಕ ಲಕ್ಷ ಮೈಲುಗಳ ಜಲ ಸಾರಿಗೆ ಇದೆ ಎಂದು ಹೇಳಬಹುದು. ಅಮೆಝಾನ್ ಜಲಾನಯನ ಪ್ರದೇಶದಲ್ಲಿ ರಸ್ತೆಗಳಿರುವುದೇ ವಿರಳ. ಜಲ ಸಾರಿಗೆಯೇ ಇಲ್ಲಿನ ಮುಖ್ಯ ಸಂಪರ್ಕ ಸಾಧನ. 1524ರಲ್ಲಿ ಆಂಡೀಸ್ ಪರ್ವತ ಶ್ರೇಣಿಯಲ್ಲಿ ಚಿನ್ನದ ನಗರ ಎಲ್ಡರಾಡೋ ಹುಡುಕಿ ಹೊರಟ ಫ್ರಾನ್ಸಿಸ್ಕೋ ಒರ್ಲಾನೋ ದಾರಿ ತಪ್ಪಿ ಅಮೆಝಾನ್ ನದಿ ಮಾರ್ಗವಾಗಿ ಅಟ್ಲಾಂಟಿಕ್ ಸಮುದ್ರ ಸೇರಿದ. ಅಮೆಝಾನ್ ನದಿಗುಂಟ ಪ್ರಯಾಣ ಮಾಡಿದ ಈತನೇ ಮೊದಲ ಯುರೋಪಿಯನ್ ಎನ್ನಬಹುದು. ಅಲ್ಲಿ ನದಿ ದಂಡೆಯಿಂದ ಈತನ ಮೇಲೆ ಬಾಣಗಳ ದಾಳಿ ಮಾಡಿದ ಹೆಂಗಸರ ಸೈನ್ಯ ನೋಡಿ ಒರ್ಲಾನ ತಾನು ಸಾಗುತ್ತಿದ್ದ ನದಿಗೆ ಅಮೆಝಾನ್ ಎಂದು ಕರೆದ. ಅಮೆಝಾನ್ ಎಂದರೆ ಗಂಡುಬೀರಿ ಎಂದು ಅರ್ಥ. ಎರಡನೇ ಪ್ಯಾರಾಗ್ರಾಫ್. ನಾವು ಕ್ಯಾಂಪ್ ಮಾಡಿ ವರ್ಷ ಕಳೆಯುವ ಹತ್ತಿರ ಬಂತು. ಚಿಂಟಾ ಇಂಡಿಯನ್ನರು ಮುಖ ತೋರಿಸುವಂತೆ ಕಾಣಲಿಲ್ಲ. ಕಾಡು ಬೇಸರವಾಗದಿರಲು ನಾವು ಮೈ ಮುರಿಯುವಂತೆ ಕೆಲಸ ಮಾಡುತ್ತಿದ್ದೆವು. ಚಿಂಟಾಗಳ ಪ್ರದೇಶದಿಂದ ಆಚೆ ಕಾಡು ಕಡಿದು ವಿಮಾನ ಇಳಿಯಲು ಒಂದು ರನ್ವೇ ಸಿದ್ಧ ಮಾಡಲು ಶುರು ಮಾಡಿದೆವು. ಸಂಜೆ ಕೆಲಸ ಮುಗಿಸಿ ಬಂದು ನಮ್ಮ ಕ್ಯಾಂಪಿನ ಪಕ್ಕದಲ್ಲಿದ್ದ ಸಣ್ಣ ಹೊಳೆಯಲ್ಲಿ ಸ್ನಾನ ಮಾಡಬೇಕಾಗಿತ್ತು. ಸ್ನಾನ ಮಾಡುವ ಮೊದಲು ಅಲ್ಲಿದ್ದ ಚೇಳು ಮೀನುಗಳನ್ನು, ಎಲೆಕ್ಟ್ರಿಕ್ ಈಲ್ ಮೀನುಗಳನ್ನು ಹುಡುಕಿ ಓಡಿಸುತ್ತಿದ್ದೆವು. ಸದ್ಯ ಆ ಹೊಳೆಯಲ್ಲಿ ನಾವು ಕಂಡಂತೆ ಪಿರಾನ ಮೀನುಗಳು ಇರಲಿಲ್ಲ. ಅಷ್ಟರಲ್ಲಿ ಮಳೆಗಾಲ ಶುರುವಾಯಿತು. ಅಲ್ಲಿಗೆ 58 ಮೈಲಿ ದೂರದಲ್ಲಿದ್ದ ರೋಜಿನೋ ಪಟ್ಟಣದಿಂದ ನಮಗೆ ದವಸ ಧಾನ್ಯ ಸರಬರಾಜು ಕಷ್ಟವಾಗುತ್ತಿತ್ತು. ಆ ಹಾದಿಯಲ್ಲಿ ಪ್ರವಾಹದಿಂದ ಉಕ್ಕಿ ಹರಿಯುವ ನದಿಗಳು ಇದ್ದುದರಿಂದ ದೋಣಿಯವರು ಅನೇಕ ವೇಳೆ ಪ್ರವಾಹ ಇಳಿಮುಖವಾಗುವವರೆಗೂ ಕಾಯುತ್ತಿದ್ದರು. ಆದರೆ ಆಹಾರಕ್ಕೇನೂ ಕೊರತೆ ಇರುತ್ತಿರಲಿಲ್ಲ. ಟಪೀರ್, ಕಫೈಬಾರ, ಕಾಡು ಹಂದಿಗಳು ನಮ್ಮನ್ನು ಸುತ್ತುವರೆದಿದ್ದ ಕಾಡಿನಲ್ಲಿ ಬೇಕಾದಂತೆ ಕಾಣುತ್ತಿದ್ದವು. ನಮ್ಮಲ್ಲಿನ ಮಾಂಸದ ದಾಸ್ತಾನು ಮುಗಿಯುತ್ತಿದ್ದಂತೆ ಏನಾದರೂ ಒಂದು ಸಿಕ್ಕೇ ಸಿಗುತ್ತಿತ್ತು.
ಆಲ್ರೆಡಿ ನೀವೇನಾದರೂ ಈ ಪುಸ್ತಕ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನಾನು ಚಂದನ್, ಸೈನಿಂಗ್ ಆಫ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.